ಸರ್, ಈಗ ಸ್ಥಳದಲ್ಲಿ ನೀವು ನೋಡಿದ ಹಾಗೆ ಏನ್ ಏನ್ ಪರಿಸ್ಥಿತಿ ಇದೆ?
ಹಾಸನದ ಸರ್ಕಾರಿ ಹಾಸ್ಪಿಟಲ್ ಅಲ್ಲಿ ಎಂಟು ಬಾಡಿ ಆಲ್ರೆಡಿ ಇದೆ. ಇಪ್ಪತ್ತ ಮೂರು ಜನ ಇಂಜೂರ್ಡ್ ಆಗಿದ್ದಾರೆ, ಒಂದು ಸೀರಿಯಸ್. ಖಾಸಗಿ ಹಾಸ್ಪಿಟಲ್ ಅಲ್ಲಿ ಒಬ್ಬರು ತೀರೋಗಿದ್ದಾರೆ. ಟೋಟಲ್ ಒಂಬತ್ತು ಜನ ಈ ಸಂದರ್ಭದಲ್ಲಿ, ಈ ಗಣೇಶೋತ್ಸವದಲ್ಲಿ ತೀರೋಗಿದ್ದಾರೆ. ಅಲ್ಲಿ ಮತ್ತೆ ಡ್ರೈವರ್ ಹೆಸರು ಭೂದೇಶ್ ಅಂತ ಗೊತ್ತಾಗ್ತಾ ಇದೆ. ಅವರು ಕಟ್ಟೆ ಬೆಳಗುಳಿ ಊರವರು ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ. ಕಟ್ಟೆ ಬೆಳಗುಳಿ ಆ ಡ್ರೈವರ್ ಹೆಸರು ಭೂದೇಶ್ ಅಂತ. ಹಾಸನದ ಎಂ ಪಿ ಅವರು, ಎಂ ಎಲ್ ಸಿ ಸೂರಜ್ ಅವರು, ಎಚ್ ಡಿ ರೇವಣ್ಣ ಅವರು, ಆಮೇಲೆ ಎಲ್ಲಾ ಜಿಲ್ಲಾಡಳಿತ ಅಲ್ಲಿದೆ. ಪೊಲೀಸ್ ಭದ್ರತೆ ತುಂಬಾ ಚೆನ್ನಾಗಿದೆ. ಹಾಸ್ಪಿಟಲ್ ಎಲ್ಲಾ ಡಾಕ್ಟರ್ಸು ಅವ್ರು ಏನಂತಾರೆ ಕಷ್ಟಪಟ್ಟು ಪ್ರತಿಯೊಬ್ಬರಿಗೂ ವಿಚಾರಿಸಿ ಎಲ್ಲಾರ್ಗು ತುಂಬಾ ಸುವ್ಯವಸ್ಥಿತವಾಗಿ ಆ ಜನದ ಮಧ್ಯೆನೂ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ನಗರ ಜಿಲ್ಲಾಡಳಿತ ಇರ್ಬೋದು, ಆಸ್ಪತ್ರೆ ಸಿಬ್ಬಂದಿ ಇರ್ಬೋದು, ಆಸ್ಪತ್ರೆ ಆಡಳಿತ ಮಂಡಳಿ ಇರ್ಬೋದು, ಎಲ್ಲ ಸಂಪೂರ್ಣವಾಗಿ ಅಲ್ಲಿ ಎಲ್ಲಾ ಆ ಇಂಜೂರ್ಡ್ ಆಗಿರೋರ್ಗೆ ಮತ್ತೆ ಅಲ್ಲಿ ಆ ಬಾಡಿಗಳು ತಗೋಗೋರಿಗೆ, ಆಮೇಲೆ ಆ ಏನೋ ಅಲ್ಲಿನ ವ್ಯವಸ್ಥೆ ಎಲ್ಲ ಸೂಪರ್ ತುಂಬಾ ವ್ಯವಸ್ಥಿತವಾಗಿದೆ. ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಅಷ್ಟೇ, ಎಲ್ಲೂ ಗಲಾಟೆ ಆಗದಂಗೆ ಎಲ್ಲ ಬಂದೋಬಸ್ತ್ ಆಗಿ ತುಂಬಾ ಚೆನ್ನಾಗಿ ನೀತಿ ಜಿಲ್ಲಾಡಳಿತ ತುಂಬಾ ಚೆನ್ನಾಗಿ ನೋಡ್ಕೊತಾ ಇದೆ.
ಮತ್ತೆ ಆ, ಮೃತರ ಕುಟುಂಬಸ್ಥರು ಏನಾದ್ರು ಬೇರೆ ರೀತಿಯಾಗಿ ವರ್ತನೆ,
ಅವರ ಆಕ್ರಂದನ ಮುಗಿಲು ಮುಟ್ಟಿದೆ, ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ಅವರು ಎಲ್ಲ ತುಂಬಾ ಹಳ್ಳಿ ಜನ, ಆಮೇಲೆ ಅಕ್ಕಪಕ್ಕದ ಹೊಸಳ್ಳಿ ಜನ ಇದ್ದಾರೆ, ಹಳೆಕೋಟೆ ಜನ ಇದ್ದಾರೆ, ಕಟ್ಟೆ ಬೆಳಗುಳಿ ಜನ ಇದ್ದಾರೆ, ಸಾಕಷ್ಟು ಹಾಸನ ಜನ ಇದ್ದಾರೆ. ಎಲ್ಲಾ ಕಡೆಯಿಂದ ಎಲ್ಲಾ ಜನ ಸುಮಾರು ಒಂದು ಎಂಟುನೂರು ಸಾವಿರ ಜನ ಅಲ್ಲಿ ಹಾಸ್ಪಿಟಲ್ ಸುತ್ತಮುತ್ತ ಇದ್ದಾರೆ.
ಮತ್ತೆ ಮೃತಪಟ್ಟವರಲ್ಲಿ ಯಾರು ವಿದ್ಯಾರ್ಥಿಗಳಿದ್ದಾರೆ ಅಂತ ಕೇಳ್ಬಂತು, ಮತ್ತೆ ಗ್ರಾಮಸ್ಥರು, ಇದ್ರ ಬಗ್ಗೆ ಏನಾರ ಮಾಹಿತಿ ಇದೆಯಾ?
ಆ ವಿದ್ಯಾರ್ಥಿಗಳೇ ಮೂರ್ ಜನ ಬಿ ಸಿ ಎಂ ಹಾಸ್ಟೆಲ್ ಅವರು ಅಂತ ಹೇಳ್ತಾ ಹೇಳ್ಕೊಡ್ತಾ ಇದ್ದಾರೆ ಅಲ್ಲಿ. ಆ ಇನ್ನು ಬಾಕಿಯವರು ಸಾಕಷ್ಟು ಯಂಗ್ ಹುಡುಗರೇ ಇದ್ದಾರೆ.
ಮತ್ತೆ ನಿಮ್ಗೆ ತಿಳಿದ ಮಟ್ಟಿಗೆ ಯಾವ ರೀತಿ ಅಪಘಾತ ನಡೀತು ಅಂತ ಅಲ್ಲಿ?
ಅಲ್ಲಿ ಒಂದು ಇದು ಲಾರಿ ಬರ್ತಾ ಇತ್ತು, ಕ್ಯಾಂಟರು, ಅದೆಲ್ಲ ಬೈಕ್ ಬರ್ತಾ ಇತ್ತು. ಅದಕ್ಕೆ ತಡೆಯಕ್ ಹೋಗಿ ಅವನು, ಆದ್ರೆ ಸ್ಪೀಡ್ ಜಾಸ್ತಿ ಇತ್ತು ಅಂತ ಅದ್ರದ್ದು, ಹಾಗಾಗಿ ಅದು ಆ ಪ್ರೊಸೆಷನ್ ಹೋಗ್ತಾ ಇತ್ತಲ್ಲ ಅದ್ರ ಮೇಲೆ ಸೈಡ್ ಇಂದ ಹೋಗ್ಬಿಟ್ಟಿದೆ. ಆಮೇಲೆ ಬಿದ್ಬಿಟ್ಟಿದೆ ಲಾರಿ. ಬೀಳೋದು ದೃಶ್ಯಗಳು ನಾನು ನೋಡಿದೆ, ಹೀಗಾಗಿದೆ.